ನಮ್ಮ ರಾಜ್ಯದ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಎಲ್ಲಾ ಕ್ಷೇತ್ರಗಳಲ್ಲೂ ವಿಫಲವಾಗಿದೆ ಮತ್ತು ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅಂತ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಗಾಢ ನಿದ್ರೆ ಎಲ್ಲಿದೆ? ನಿದ್ರೆಯಿಂದ ಎಬ್ಬಿಸಲು ನಮ್ಮ ಹೋರಾಟ. ಇದು ಒಬ್ಬರ ವಿರುದ್ಧ ಅಲ್ಲ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಅವರು ಪಟ್ಟಣದ ಸಮೀಪವಿರುವ ಮಾಜಿ ಶಾಸಕ ಮಸಾಲಾ ಜಯರಾಮ್ ಅವರ ಫಾರ್ಮ್ ಹೌಸ್ನಲ್ಲಿ ಏರ್ಪಡಿಸಿದ್ದ ಮೈಸೂರು ಚಲೋ ಪೂರ್ವ ಸಿದ್ಧತಾ ಸಭೆಯ ನಂತರ ಮಾತನಾಡಿದರು. ಶೋಷಿತ ಸಮುದಾಯವಾದ ಎಸ್ಸಿ ಎಸ್ಟಿ ಮೀಸಲಿಟ್ಟ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದು, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ನೂರ ಎಂಬತ್ತೇಳು ಕೋಟಿ ಹಣವನ್ನು ಸಹ ಕೊಳ್ಳೆ ಹೊಡೆದಿದ್ದಾರೆ. ಚುನಾವಣಾ ಸಮಯದಲ್ಲಿ ಈ ಹಣವನ್ನು ಅಕ್ರಮವಾಗಿ ಬಳಸಿಕೊಂಡು ಲೂಟಿ ಮಾಡಿದ್ದಾರೆ. ರಾಜ್ಯದಲ್ಲಿ ಪ್ರಸ್ತುತ ಅತಿವೃಷ್ಟಿ ಮತ್ತು ಬರದಂತಹ ಪರಿಸ್ಥಿತಿಯಲ್ಲಿ ಈ ಸರ್ಕಾರ ಸಂತ್ರಸ್ತರ ನೆರವಿಗೆ ಬಾರದೆ ನಿರ್ಲಕ್ಷ್ಯವನ್ನ ತೋರಿದೆ. ಇಂತಹ ಲಜ್ಜೆಗೆಟ್ಟ ಸರ್ಕಾರವನ್ನ ನಾವು ಸ್ವತಂತ್ರ ಬಂದಾಗಿನಿಂದಲೂ ನೋಡೇ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಏಳುನೂರಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದು, ಅವರ ನೆರವಿಗೆ ಸರ್ಕಾರ ಧಾವಿಸಲಿಲ್ಲ. ಕಾರ್ಮಿಕ ವರ್ಗಕ್ಕೆ ಮೀಸಲಿಟ್ಟಂತಹ ಕಟ್ಟಡ ಕಾರ್ಮಿಕರ ಕಲ್ಯಾಣ ನಿಧಿಯನ್ನ ದುರ್ಬಳಕೆ ಮಾಡಿಕೊಂಡು ಹಣವನ್ನ ಕೊಳ್ಳೆ ಹೊಡೆದಿದೆ. ಇಂತಹ ವಿಚಾರವನ್ನ ಮುಂದೆ ಇಟ್ಕೊಂಡು ಜನರಿಗೆ ಇವರ ಹಗರಣಗಳನ್ನು ಹಾಗೂ ಅಕ್ರಮಗಳನ್ನ ಮನದಟ್ಟು ಮಾಡೋದಕ್ಕೆ ಈ ಪಾದಯಾತ್ರೆಯನ್ನ ಮೈಸೂರಿನಿಂದ ಬೆಂಗಳೂರಿಗೆ ಹಮ್ಮಿಕೊಂಡಿದ್ದೇವೆ. ಈ ಪಾದಯಾತ್ರೆಯಲ್ಲಿ ತುರುವೇಕೆರೆ ವಿಧಾನಸಭಾ ಕ್ಷೇತ್ರದಿಂದ ಎರಡು ಸಾವಿರ ಜನರನ್ನ ಸೇರಿಸುವುದಕ್ಕೆ ನಿರೀಕ್ಷಿಸಲಾಗಿದೆ. ಇದರ ಪೂರ್ಣ ಜವಾಬ್ದಾರಿಯನ್ನ ಮಾಜಿ ಶಾಸಕ ಮಸಾಲಾ ಜೈರಾಮ್ ವಹಿಸಲಿದ್ದು, ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ದಿನ ನಿಗದಿಪಡಿಸಲಾಗಿದ್ದು, ಆಯಾ ಕ್ಷೇತ್ರದ ಜನ ಭಾಗವಹಿಸಲು ಮನವಿಯನ್ನ ಮಾಡಲಾಗಿದೆ. ಸುಮಾರು ನೂರ ಮೂವತ್ತೈದು ಕಿಲೋಮೀಟರ್ ಪಾದಯಾತ್ರೆ ಸಾಗಲಿದ್ದು, ಈ ಸರ್ಕಾರ ನಡೆಸಿರುವ ಹಗರಣ ಹಾಗೂ ಎಸ್ಸಿ ಎಸ್ಟಿ ನಿಗಮಗಳ ಹಣವನ್ನ ದುರ್ಬಳಕೆ ಮಾಡಿಕೊಂಡಿದ್ದು, ಇದು ಜನಗಳಿಗೆ ಜನರಿಗೆ ತಲುಪಿಸುವಂತಹ ಕೆಲಸ ಮಾಡುವುದು ನಮ್ಮ ಗುರಿಯಾಗಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಮಸಾಲಾ ಜಯರಾಮ್ ಮಾತನಾಡಿ, ನಮ್ಮ ಕ್ಷೇತ್ರದ ಬಿಜೆಪಿ ಮತ್ತು ಜೆಡಿಎಸ್ನ ಕಾರ್ಯಕರ್ತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮೈಸೂರು ಚಲೋನಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂಡಿ ಲಕ್ಷ್ಮೀನಾರಾಯಣ್, ಮಾಜಿ ಶಾಸಕರಾದ ಮಸಾಲಾ ಜಯರಾಮ್, ಹಾಸನ ಜಿಲ್ಲಾಧ್ಯಕ್ಷರಾದ ಎಸ್ ನಾಗೇಂದ್ರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗಂಗರಾಜು, ಜಿಲ್ಲಾ ಕಾರ್ಯದರ್ಶಿ ಕೆಂಪೇಗೌಡ, ಜಿಲ್ಲಾ ಉಪಾಧ್ಯಕ್ಷರಾದ ವಿಜಯಕುಮಾರ್ ಹಾಗೂ ಅನಿತಾ ನಂಜುಂಡಯ್ಯ, ಮಹಿಳಾ ಮೋರ್ಚಾದ ಚೂಡಾಮಣಿ ಸೇರಿದಂತೆ ಬಿಜೆಪಿಯ ವಿವಿಧ ಮೋರ್ಚಾಗಳ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರುಗಳು ಉಪಸ್ಥಿತರಿದ್ದರು. Suresh Babu M, Mathru TV, Turuvekere.
ಒಂದು ನೂರು ಜನ ಸುಮಾರು ನೂರ ಮೂವತ್ತೈದು ಕಿಲೋಮೀಟರ್ಗಳ ಪಾದಯಾತ್ರೆಯಲ್ಲಿ ಭಾಗವಹಿಸೋರಿದ್ದಾರೆ. ಆ ಮೂಲಕ ಈ ಸರ್ಕಾರದ ಹಗರಣ, ಈ ಸರ್ಕಾರದ ಎಸ್ ಸಿ ಎಸ್ ಟಿ ವಿರೋಧಿ ನೀತಿಯನ್ನ, ರೈತ ವಿರೋಧಿ ನೀತಿಯನ್ನ, ಅಭಿವೃದ್ಧಿ ಶೂನ್ಯ ಸಾಧನೆಯನ್ನ ಇಡೀ ರಾಜ್ಯದ ಜನತೆಗೆ ತಿಳಿಸುವಂತಹ ಪ್ರಯತ್ನವನ್ನ ಬಿಜೆಪಿ ಮಾಡುತ್ತೆ.
ದಿನ ಮಾನ್ಯ ಕುಮಾರಸ್ವಾಮಿ ಅವರು ಮತ್ತೆ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಬಿ ವೈ ವಿಜಯೇಂದ್ರ ಅವರು, ಭಾರತೀಯ ಜನತಾ ಪಕ್ಷದ ನಾಯಕರು ಮತ್ತೆ ಜೆಡಿಎಸ್ನ ಎಲ್ಲ ಪ್ರಮುಖ ನಾಯಕರು ಗೋಲ್ಡ್ ಫಿಂಚ್ ನಲ್ಲಿ ಮೊದಲ ಸಭೆಯನ್ನ ಮಾಡಿ ಹಲವಾರು ವಿಷಯಗಳು ಚರ್ಚೆ ಆಗಿದ್ದಾವೆ. ಏನೇ ಗೊಂದಲಗಳು ಇದ್ರೂ ಕೂಡ ಅದನ್ನ ನಮ್ಮ ಪಕ್ಷದ ವರಿಷ್ಠರು ಚರ್ಚೆ ಮಾಡಿ ಸರಿ ಮಾಡ್ತಾರೆ. ಇದು ಕರ್ನಾಟಕ ರಾಜ್ಯದ ಸರ್ಕಾರದ ಹಗರಣಗಳನ್ನ ಎತ್ತಿ ತೋರಿಸೋದಕ್ಕೆ, ಆ ಮೂಲಕ ಸರ್ಕಾರವನ್ನ ಎಚ್ಚರಿಸಲಿಕ್ಕೆ ಈ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಸೊ ಪಕ್ಕದ ಕೇರಳದಲ್ಲಿ ತೀವ್ರವಾದಂತಹ ನೆರೆ ಬಂದಿರುವಂತದ್ದು, ಕರ್ನಾಟಕದಲ್ಲಿಯೂ ಕೂಡ ಪ್ರವಾಹದ ಪರಿಸ್ಥಿತಿ ಉಂಟಾಗಿರುವಂತದ್ದು, ಇವನ್ನೆಲ್ಲವನ್ನ ಗಮನ ಇಟ್ಕೊಂಡು ರಾಜ್ಯದ ವರಿಷ್ಠರು ಆ ಆ ಪಕ್ಷದ ಪ್ರಮುಖರ ಜೊತೆಗೆ ಚರ್ಚೆಯನ್ನ ಮಾಡಿ ಅದನ್ನೆಲ್ಲವನ್ನ ಇತ್ಯರ್ಥಪಡಿಸಿ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗುತ್ತೆ. ಅಲ್ಲ, ಅದನ್ನ ಪಕ್ಷದ ವರಿಷ್ಠರು ಚರ್ಚೆ ಮಾಡಿ ತೀರ್ಮಾನವನ್ನ ತೆಗೆದುಕೊಳ್ತಾರೆ. ದಿನಾಂಕವನ್ನ ಹಿಂದೆ ಮುಂದೆ ಆಗಬಹುದು, ಆದ್ರೆ ಪಾದಯಾತ್ರೆ ಎರಡು ಪಕ್ಷದ ಮೈತ್ರಿಯಲ್ಲಿ ಒಟ್ಟಾಗಿ ನಾವು ಮಾಡ್ತೇವೆ.
ಕಾಂಗ್ರೆಸ್
ಒಂದು ವರ್ಷ ಗೆಣಸು ಕಿತ್ರ ಈ ಸರ್ಕಾರದವರು. ಹಾಗಿದ್ರೆ ಹಗರಣ ಒಂದು ವೇಳೆ ಆಗಿದ್ದು ಕೂಡ ಆ ಹಗರಣವನ್ನ ಇಲ್ಲಿಯವರೆಗೆ ಮುಚ್ಚಿಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಕಾಂಗ್ರೆಸ್ನವರು ಕಾರಣ. ಅದು ಕಾನೂನಿನ ಮೂಲಕ ಅದು ಕೂಡ ಅಪರಾಧ. ಭಾರತೀಯ ಜನತಾ ಪಕ್ಷ ತನ್ನ ನಿಲುವಿನಲ್ಲಿ, ತನ್ನ ಸಿದ್ಧಾಂತದಲ್ಲಿ, ತನ್ನ ಬದ್ಧತೆಯಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಈಗಲೂ ಚಾಲೆಂಜ್ ಹಾಕ್ತೇವೆ ಈ ಸರ್ಕಾರಕ್ಕೆ. ಒಂದು ವರ್ಷ ಏನ್ ನೀವು ನಿದ್ದೆ ಮಾಡಿದ್ರಿ, ಇನ್ನಾದ್ರೂ ನಿದ್ದೆಯಿಂದ ಏಳಿ. ನಿದ್ದೆ ಮಾಡಿದ್ದನ್ನ ನೀವೇ ಒಪ್ಕೊಂಡಿದ್ದೀರಿ. ಇನ್ನಾದ್ರೂ ಎದ್ದು ನಿಮ್ಮ ಹಗರಣಗಳು ಸೇರಿದಂತೆ ಯಾವುದೇ ಹಗರಣ ಆಗಿರ್ಲಿ, ಭಾರತೀಯ ಜನತಾ ಪಕ್ಷ ಅದನ್ನ ಸ್ವಾಗತ ಮಾಡುತ್ತೆ. ಮೊದಲು ಈ ಮುಖ್ಯಮಂತ್ರಿಗಳನ್ನ ರಾಜೀನಾಮೆ ಪಡೆದುಕೊಳ್ಳಿ ಅಂತ ಹೇಳಿ ಕಾಂಗ್ರೆಸ್ನ ಮುಖಂಡರಿಗೆ ನಾನು ಹೇಳ್ತೇನೆ. ಥರದವರು ಎಲ್ಲಾ ಪಕ್ಷಗಳಲ್ಲಿ ಇರ್ತಾರೆ. ಅವರ ಮಾತಿಗೆ ಅಷ್ಟೊಂದು ಗಂಭೀರವಾಗಿ ಪರಿಗಣಿಸುವಂತಹ ಸಂದರ್ಭ ಇರೋದಿಲ್ಲ. ಹಾಗಾಗಿ ಅದಕ್ಕೇನು ಅಷ್ಟು ಸೀರಿಯಸ್ ಆಗಿ ನಾನು ತಗೊಳ್ಳೋದಿಲ್ಲ.
ನಿಮ್ ಪಕ್ಷದವರೇ ಅಲ್ವಾ ಸರ್ ಯತ್ನಾಳ್? ನಿಮ್ ಪಕ್ಷದವರೇ.
ಸರ್, ಯತ್ನಾಳ್ ಅವ್ರು ಪದೇ ಪದೇ ಅವರು ನಿಮ್ಮ ಪಕ್ಷದ ವಿರುದ್ಧನೇ ಮಾಡ್ತಿರ್ತಾರೆ, ಯಾವುದೇ ಕ್ರಮ ಯಾಕೆ ಆಗ್ತಾ ಇಲ್ಲ?
ಅಲ್ಲ, ಕೆಲವೊಂದನ್ನ ಗಂಭೀರವಾಗಿ ತೆಗೆದುಕೊಳ್ಳಬಾರದು ಅಂತ ಹೇಳಿ ನಿರ್ಣಯ ಮಾಡಿದ್ದೀವಿ. ಅದರಲ್ಲಿ ಬಸವರಾಜ ಯತ್ನಾಳ್ ಅವರ ಯಾವುದೇ ಮಾತುಗಳನ್ನ ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ.
ಅವರು ಪಕ್ಷ ಪಕ್ಷ ಉಚ್ಚಾಟನೆ ಮಾಡಿ ಕೇಂದ್ರ ಸಚಿವರಾಗಿದ್ರಲ್ಲ ಸರ್ ಅವರು ಉಚ್ಚಾಟನೆ.
ರಾಜ್ಯದ ಜನ ಕೂಡ ಅದನ್ನ ತೆಗೆದುಕೊಳ್ಳೋದು.
ಮಾಡ್ಬಾರ್ದು ಬಿಜೆಪಿಲಿ.
ಒಂದು ತಾವು ಗಮನಿಸಬೇಕು, ಯಾವುದಕ್ಕೆ ಸೀರಿಯಸ್ ಆಗಿ ರಿಯಾಕ್ಟ್ ಮಾಡಬೇಕು, ಕೆಲವೊಂದನ್ನ ನೆಗ್ಲೆಕ್ಟ್ ಮಾಡಬೇಕು ಅಂತ. ಸೊ ಸೀರಿಯಸ್ ಆಗಿ ಅಡ್ರೆಸ್ ಮಾಡುವಷ್ಟು ಗಂಭೀರ ಅಂತ ಹೇಳಿ ಅನಿಸಿಲ್ಲ. ಹಾಗಾಗಿ ಕೆಲವೊಂದನ್ನ ಎಲ್ಲಾ ಪಕ್ಷಗಳಲ್ಲೂ
ಈ ಈ ಹಿಂದೆ ಅವರೇ
ಸರ್,
ಇಂಥವನ್ನ ನೆಗ್ಲೆಕ್ಟ್
ಮ್ಯಾಚ್
ಯತ್ನಾಳ್ ಅವ್ರನ್ನ
ಮಾಡ್ಬಿಡ್ತಾರೆ.
ಫಿಕ್ಸಿಂಗ್ ಅಂತ ಇದ್ ಕೊಟ್ಟಿದ್ರು, ಹೇಳಿಕೆ ಕೊಟ್ಟಿದ್ರು.
ಯತ್ನಾಳ್ ಅವ್ರನ್ನ ಗಂಭೀರವಾಗಿ ನಿಮ್ಮ ಪಕ್ಷ ಪರಿಗಣಿಸಿಲ್ವಾ?
ಈ ಹಿಂದೆ ಅವರೇ ಮ್ಯಾಚ್ ಫಿಕ್ಸಿಂಗ್ ಸರ್, ಇದು ಪಾದಯಾತ್ರೆ ಸುಮ್ಮನೆ.
ಇಷ್ಟು ಇಷ್ಟು.
ಭಾರತೀಯ ಜನತಾ ಪಕ್ಷ ಎಲ್ಲ ವಿಚಾರಗಳನ್ನ ವರಿಷ್ಠರು ಸೂಕ್ಷ್ಮವಾಗಿ ಗಮನಿಸ್ತಿರ್ತಾರೆ. ಕೆಲವೊಂದನ್ನ ನೆಗ್ಲೆಕ್ಟ್ ಮಾಡ್ಬಿಡ್ತೀವಿ, ಅಂದ್ರೆ ಅದರ ಉದ್ದೇಶವೇ ಗಾಂಭೀರ್ಯತೆ ಇಲ್ಲ ಅಂತ, ಅದಕ್ಕೆ ಅಷ್ಟು ಇಂಪಾರ್ಟೆನ್ಸ್ ಕೊಡಲ್ಲ ಅಂತ. ನೀವು ಕ್ರಮ ತೆಗೆದುಕೊಳ್ಳುವಂತದ್ದು ಕೂಡ ಒಂದು ಇಂಪಾರ್ಟೆನ್ಸ್ ಕೊಟ್ಟಂಗ ಆಗ್ಬಿಡತ್ತೆ ಕೆಲವೊಂದು ಸಂದರ್ಭದಲ್ಲಿ. ಸೊ ಯತ್ನಾಳ್ ಅವರ ಯಾವುದೇ ಹೇಳಿಕೆಯನ್ನ ಪಕ್ಷ ಗಂಭೀರವಾಗಿ ಪರಿಗಣಿಸುವುದಿಲ್ಲ. ಇದನ್ನ ಡಿ ಕೆ ಶಿವಕುಮಾರ್ ಅವರೇ ಎಂಡಾರ್ಸ್ ಮಾಡ್ಬಿಟ್ಟಿದ್ದಾರೆ. ನಿನ್ನೆ ಸ್ಟೇಟ್ಮೆಂಟ್ ಅಲ್ಲಿ ಯತ್ನಾಳ್ ಅವರ ಹೇಳಿಕೆಯನ್ನ ನಾವು ಕೂಡ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರೇ ಹೇಳ್ಬಿಟ್ಟಿದ್ದಾರೆ.